ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಭೂಗತ ಲೋಕ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡು ಸಾವಿರ ಎರಡರವರೆಗೆ ಇಪ್ಪತ್ತೆಂಟು ಮರ್ಡರ್ಗಳಾಗಿ ಹೋದವು, ಮೂರು ಎನ್ಕೌಂಟ್ರ್ ಆದವು. ಆದರೆ ಯಾವ ಪೊಲೀಸ್ ಅಧಿಕಾರಿಗೂ ಶಿಕ್ಷೆ ಆಗಲಿಲ್ಲ. ಇದಕ್ಕೆ ಕಾರಣ ಕಂಪ್ಲೇಂಟ್ ಕೊಡೋರು ಯಾರೂ ಇರಲಿಲ್ಲ. ಹಾಗಾದರೆ ಏನೇನಾಯಿತು ಅನ್ನುವಂಥ ಪೂರ್ಣವಾದಂಥ ಇತಿಹಾಸವನ್ನು ನಾವು ನೋಡೋಣ. ಈ ವಿಡಿಯೋ ಪೂರ್ಣ ನೋಡಿದರೆ ಮಾತ್ರ ಸತ್ಯ ಗೊತ್ತಾಗ್ತದೆ. ಅಂದರೆ ಯಾವ್ಯಾವ ಕಾಲಘಟ್ಟದಲ್ಲಿ ಏನೇನಾಯಿತು, ಯಾರ್ಯಾರು ರೌಡಿಗಳಿದ್ದರು, ಯಾವ್ಯಾವ ರೌಡಿಗಳು ಯಾರ್ಯಾರನ್ನ ಮುಗಿಸಿರು, ಯಾವ ಕಾಲಕ್ಕೆ ಮುಗಿಸಿದ್ರು, ಎಂತೆಂಥ ರೌಡಿಗಳಿದ್ರು, ಹಪ್ತಾ ವಸೂಲಿ ರೌಡಿಗಳಿದ್ರು, ದಾದಾಗಿರಿ ಮಾಡೋ ರೌಡಿಗಳಿದ್ರು, ಹಿಂಡಗಲ ಜೈಲಿನಲ್ಲಿದ್ದುಕೊಂಡು ಸ್ಕೆಚ್ ಆಗುವಂಥ ರೌಡಿಗಳಿದ್ರು, ಹೊರಗಿದ್ರು, ಒಳಗಿದ್ರು. ಅಂದ್ರೆ ಈ ಇತಿಹಾಸವನ್ನು ನಾವು ನೋಡೋದಾದರೆ ಈ ಸಂಪೂರ್ಣವಾದಂಥ ವಿಡಿಯೋವನ್ನು ನೀವು ನೋಡಲೇಬೇಕು. ದಯಾನಂದ್ ಎಸ್ ಪಿ ಇದ್ದಾಗ, ಹೇಮಂತ್ ನಿಂಬಾಳ್ಕರ್ ಎಸ್ ಪಿ ಇದ್ದಾಗ ಮತ್ತು ರಾಮಚಂದ್ರ ಅವರು ಎಸ್ ಪಿ ಇದ್ದಾಗ ಮೊದಲ ಮರ್ಡರ್ ಆಗಿದ್ದು ಬೆಳಗಾವಿ ಕೋರ್ಟ್ ಕಂಪೌಂಡ್ ಒಳಗೆ ಸಂಜಯ್ ಹುಂದ್ರೆ ಆತನ ಮರ್ಡರ್ ಆಯಿತು. ತದನಂತರ ಮರ್ಡರ್ ಮಚ್ಚೆಯಲ್ಲಿ ಮೂನಾ ಸಿಂಗ್ ಎಂಬ ಆತನ ಮರ್ಡರ್ ಆಯಿತು. ಇನ್ನು ಮೂರನೇ ಮರ್ಡರ್ ಧೋಬಿಘಾಟದಲ್ಲಿ, ಆವಾಗ ಸಿ ಪಿ ಐ ಅಶೋಕ್ ಕುರೇರಿದ್ದರು. ನಂತರ ಅನೇಕ ಮೂರು ಮರ್ಡರ್ಗಳು ಮತ್ತು ಸತತವಾಗಿ ಆದವು. ಹಿಂಡಲ್ಗಾ ಜೈಲಿನ ಮುಂದೆ ಇವೆಲ್ಲ ಮರ್ಡರ್ಗಳು ಮೂರು ಆಗಿಬಿಟ್ಟು ಒಟ್ಟು ಇಪ್ಪತ್ತೆಂಟು ಮರ್ಡರ್ಗಳು ಆಗಾಗ ಆಗಿ ಹೋದವು. ಶಿವಾಜಿನಗರದಲ್ಲಿ ಒಬ್ಬ ಮಿಲ್ಟ್ರಿಯಿಂದ ಓಡಿ ಬಂದವನ ಮರ್ಡರ್ ಆಗಿತ್ತು. ಆಗ ಈತನ ಮೇಲೆ ಮೂವತ್ತೆಂಟು ವಾರ ಮಾಡಿದರು ವಿರೋಧ ಗ್ಯಾಂಗ್ನವರು. ಗಾಂಧಿನಗರದಲ್ಲಿ ಒಂದು ಆಗಿ ಹೋತು. ಎಸ್ ಪಿ ಎಮ್ ರೋಡದಲ್ಲಿ ಗಾರ್ಡನ್ ಮುಂದೆ ಪ್ರೇಮಿಗಳ ದಿನ ಒಂದು ಮರ್ಡರ್ ಆಗಿ ಹೋತು. ಆಗ ಬಿ ದಯಾನಂದ ಎಸ್ ಪಿ ಆಗಿದ್ದರು. ಡಿಟೇಲ್ ಬೇಡ, ಸುದ್ದಿ ಭಾಳ ದೊಡ್ಡದಾಗ್ತದೆ, ಅದಕ್ಕೆ ಸ ಸಂಕ್ಷಿಪ್ತವಾದಂಥ ಒಂದು ಈ ಸುದ್ದಿಯನ್ನು ನಾವು ಹೇಳ್ತಾ ಇದ್ದೆ. ಫಸ್ಟ್ ಎನ್ಕೌಂಟರ್ ಆದದ್ದು ಸಂಜಯ್ ನೇಸರ್ಕರ್ದು ಕಿತ್ತೂರು ಹತ್ತಿರ ಬಳಿ ಈತ ಗಾಂಜಾ ಮಾರ್ತಿದ್ದ. ಇದು ಕೂಡ ಒಂದು ದೊಡ್ಡ ಸುದ್ದಿ. ಅದಕ್ಕೆ ಮತ್ತೆ ಹದಿನೈದು ಇಪ್ಪತ್ತು ನಿಮಿಷ ಬೇಕು. ಬೆಳಗಾವಿ ಕೋರೆಗಲ್ಲಿಯಲ್ಲಿ ಬಾಲಾಜಿ ಕರ್ನಿಂಗನದ್ದು ಮರ್ಡರಾತು. ಈತ ಸೆಂಟ್ ಪಾಲ್ ವಿದ್ಯಾರ್ಥಿಯಾಗಿದ್ದ, ಗುಂಡಾಗಿರಿ ಮಾಡ್ತಿದ್ದ. ಇದಾದ ನಂತರ ಜೈಲಿಂದ ಒಬ್ಬ ಸಿ ಪಿ I ವಂಡ್ಕರ್ಗೆ ಧಮಕಿ ಹಾಕಿದ್ದ. ಆಗ ಪೊಲೀಸರು ಹಿಂಡಾಲ್ ಜೈಲಿನ ಒಳಗೆ ಹೋದರು, ಬಡಿದ್ರು. ನಂತರ ಎರಡು ದಿನ ಬಿಟ್ಟು ಎರಡು ದಿನ ಬಿಟ್ಟ ಈತನ ಅಡ್ಮಿಟ್ ಆದರು. ಮೂರನೇ ದಿವಸ ಈತ ಸತ್ತ. ಅದು ಎನ್ಕ್ವೈರಿ ಆಗಲಿಲ್ಲ. ತದನಂತರ ಮಚ್ಚೆಯಲ್ಲಿ ಒಂದು ಮರ್ಡರ್ ಆಗಿ ಹೋತು. ಇನ್ನು ಎರಡನೇ ಎನ್ಕೌಂಟರ್ ಆಗಿದ್ದು ರಾಜಾ ಕನ್ಬರ್ಕರ್ದು ರಾಮನಗರ ಹತ್ತಿರ, ಅಂದರೆ ಧರ್ಮನಾಥ್ ಸರ್ಕಲ್ ಹತ್ತಿರ ಮರ್ಡರ್ ಆಯಿತು. ಗಿಡ್ಡಿದ್ದ, ಹಪ್ತಾ ವಸೂಲಿ ಮಾಡ್ತಿದ್ದ, ಹೆದರಿಸೋದು ಬೆದರಿಸೋದು ಈತನ ಕಾಯಕ್ಕಾಗಿತ್ತು. ಇನ್ನು ಮೂರನೇ ಎನ್ಕೌಂಟರ್ ಆಗಿದ್ದು ಪ್ರವೀಣ್ ಸಿಂತ್ರೆಯದ್ದು. ಅಂದರೆ ಶಿಲ್ಪ ಎಂಬ ಹುಡುಗಿಯನ್ನು ಉಪಯೋಗಿಸಿ C P I Vishwanath Kulkarni ಕಾಗವಾಡದಲ್ಲಿ ಹಿಡಿದುಬಿಟ್ರು. ಮೊದಲು ಕಾಗವಾಡದಲ್ಲೇ ಪ್ರವೀಣ್ ಸಿಂತ್ರೆಯನ್ನು ಹಿಡಿದಿದ್ರು. ಇದು ಕೂಡ ಫೇಕ್ ಎನ್ಕೌಂಟರ್ ಆಗಿತ್ತು, ಜನ ಆಗ ಮಾತಾಡ್ಕೊಳ್ತಾ ಇತ್ತು. ಈ ಮೂರು ಪ್ರಕರಣಗಳಲ್ಲಿ ಅಂದರೆ ನಾಲ್ಕು ಪ್ರಕರಣಗಳಲ್ಲಿ ಕಂಪ್ಲೇನೆಂಟ್ ಯಾರೂ ಇರಲಿಲ್ಲ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಬಚಾವಾಗುತ್ತಲೇ ಬಂದರೆ. ಇನ್ನು ಪ್ರವೀಣ್ ಪ್ರವೀಣ್ ಸಿಂತ್ರೆ ಪ್ರಕರಣ ಅತ್ಯಂತ ರೋಚಕವಾದ್ದು, ಅದಕ್ಕೆ ಒಂದು ಇಪ್ಪತ್ತು ನಿಮಿಷ ಬೇಕು. ಈತ ಬಂಗಾರಪ್ಪನ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ. ಇನ್ನು ಸಂಜಯ್ ಶೇಡೇಕರ ನಾನಾವಡಿಯಲ್ಲಿ ಬಾಂದೇವಾಡಿಕರ ಬಂಧುಗಳು ಗಣಪತಿ ತರಲಿಕ್ಕೆ ಹೋದಾಗ ತಲವಾರದಿಂದ ಹೊಡೆದುಕೊಂಡ್ರು. ಆಗ ಬೆಳಗಾವಿಲಿ ಪೊಲೀಸರು ಅನಾಹುತ ಆಗಬಾರ್ದಂತೇಳಿ ಪೊಲೀಸ್ ಸೈರನ್ ಮಾಡಿದರು. ಆಗ ಬೆಳಗಾವಿ ಆ ಕೊಲೆಯಾದ ದಿನ ಸಂಜೆ ಎಲ್ಲವೂ ಮೌನಾಗಿತ್ತು. ಎಲ್ಲ ಜನ ಹೆದರಿ ಮನೆಯಿಂದನೇ ಹೊರಗೆ ಬರ್ತಾ ಇರಲಿಲ್ಲ, ಅಂಥ ಒಂದು ವಾತಾವರಣ ಇತ್ತು. ನಂತರ ಅಲತ್ವಾಡ ಅತ್ವಾಡ ಕ್ರಾಸ್ನಲ್ಲಿ ಒಂದು ಮರ್ಡರ್ ಆಯ್ತು. ಎಲ್ಲ ಮರ್ಡರ್ಗಳು ಎರಡು ಗುಂಪುಗಳ ರೌಡಿಗಳ ಮಧ್ಯೆ ನಡೆದು ಹೋಗ್ತಿದ್ದು. ಹಿಂಡಗಲ ಜೈಲಿಂದ ಬಂದವರು ಎದುರಾಳಿಯನ್ನು ಟಾರ್ಗೆಟ್ ಮಾಡಿ ಫಿನಿಶ್ ಮಾಡಿ ಮತ್ತೆ ಒಳಗೆ ಹೋಗ್ತಿದ್ರು. ಒಳಗಿದ್ದವರು ಹೊರಗಿನ ಗ್ಯಾಂಗನ್ನು ಹುಡುಕಾಡ್ತಿದ್ದು. ಪ್ಲ್ಯಾನ್ ಮಾತ್ರ ಪರ್ಫೆಕ್ಟ್ ಮಾಡ್ತಾಯಿದ್ರು. ಎರಡು ಮೂರು ಪ್ಲ್ಯಾನ್ ಮಾತ್ರ ಫೇಲ್ ಆಗಿದ್ದು, ಆದರೆ ಉಳಿದ ಎಲ್ಲ ಪ್ರಕರಣಗಳು ಪರ್ಫೆಕ್ಟ್ ಪ್ಲ್ಯಾನಿಂಗ್ನಿಂದನೇ ಹೊಡಿತಾಯಿದ್ರು. ಇನ್ನು ಸಂಜಯ್ ಸುಂಡ್ಕರ್ ಮೇಲೆ ಮೂರು ಬಾರಿ ಪ್ರವೀಣ್ ಸಿಂತ್ರೆ ಗ್ಯಾಂಗ ಅಟ್ಯಾಕ್ ಮಾಡಿತ್ತು. ಆಗ ಖ್ಯಾತ ವಕೀಲರಾಗಿದ್ದಂಥ ಬೆಂಚನವ್ರ ಮನೆಯಲ್ಲಿ ಸಂಜೆಯನ್ನು ಇಟ್ಬಿಟ್ರು. ಮರುದಿವಸ ಕೋರ್ಟ್ಗೆ ಹಾಜರು ಮಾಡಿದ್ದು. ಆಗ ಬಚಾವಾಗಿದ್ದ. ಈಗ ಇವರು ಕನಬರ್ಗಿಲಿದ್ದು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾಯಿದ್ದಾರೆ. ಪೊಲೀಸರಿಗೂ ಎನ್ಕೌಂಟ್ರಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ರು ಕೂಡ ಇಲ್ಲಿ ರೌಡಿಗಳನ್ನು ಒಂದೊಂದಾಗಿ ಉಳಿಸುವಂಥ ಪ್ಲ್ಯಾನ್ ಕೂಡ ಹಾಕಿದ್ರು. ಈಗ ಈಗೇನು ಎನ್ಕೌಂಟ್ರ್ ಆಗಿ ಬಚಾವಾಗಿ ಉಳಿದವರು ಎಲ್ಲರೂ ರಿಯಲ್ ಎಸ್ಟೇಟನ್ನು ಮಾಡ್ತಾಯಿದ್ದಾರೆ. ಬಾಳೆಕುಂದ್ರೆ ಪ್ರಶಾಂತ್ ಜಾಧವ್ ಏನ ಇದ್ದಾರೆ, ಮೂರು ಸಲ ಇವಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಇವರು ಕೂಡ ಬಚಾವಾಗಿದ್ದಾರೆ. ನಾಮಾನಾಯಿಕ ಇನ್ನೂ ಇದ್ದಾರೆ. ಸಂಜಯ್ ಸುಂಟ್ಕರ ಕೂಡ ಕನಬರಿಗೆಯಲ್ಲಿದ್ದಾರೆ. ಸಂಜಯ್ ಕಡೋಲ್ಕರ, ಪ್ರಮೋದ್ ಕಡೋಲ್ಕರ ಎಲ್ಲರೂ ರಿಯಲ್ ಎಸ್ಟೇಟದು ಭಾರಿ ಶ್ರೀಮಂತರಾಗಿದ್ದಾರೆ. ಇನ್ನು ಆಕಾಶ್ ದೇಸಾಯಿ ಎಲ್ಲಿದ್ದಾರೋ ಗೊತ್ತಿಲ್ಲ. ಫೋಟೋ ಪ್ರೇಮದಲ್ಲಿ ಈತ ಹೆರಾಯಿನ್ ಸಾಗಿಸ್ತಿದ್ದ, ಸಿಕ್ಕಿಬಿದ್ದ ಅನೇಕ ಜನ ಅನೇಕ ವರ್ಷಗಳು ಕೂಡ ಈತ ಹಿಂಡಲಗ ಜೈಲಿನಲ್ಲಿದ್ದ. ಇನ್ನು ಖ್ಯಾತ ಮಟ್ಕಾ ಬುಕ್ಕಿಗಳಾಗಿರುವಂಥ ನಾಗೇಶ್ ಮಳೂರ್ಕರ ಅವರು ಇದ್ದಾರೆ, ರಾಮಚಂದ್ರ ಮನ್ನೋಳ್ಕರ್ ಇದ್ದಾರೆ. ನಂತರ ಹೀಗೆ ಎಂಟು ಜನ ಅಕ್ರಮ ಚಟುವಟಿಕೆ ನಡೆಸಿದ್ದು ಪೊಲೀಸ್ ಅಧಿಕಾರಿ ಆಶೀರ್ವಾದದಿಂದ ಇವರು ಕೂಡ ಸುಖವಾಗಿದ್ದಾರೆ, ಪೊಲೀಸರು ಕೂಡ ಸುಖವಾಗಿದ್ದಾರೆ. ಇನ್ನು ಟಿಂಬರ್ ಕಳ್ಳರು ಇನ್ನೂ ಕೂಡ ಇದ್ದಾರೆ. ಇನ್ನು ಗಾಂಜಾ ಮಾರೋರು ಅವರು ಕೂಡ ಇದ್ದಾರೆ. ಆದರೆ ಪೊಲೀಸರು ಗಾಂಜಾ ಮಾರೋರನ್ನ ಹಿಡಿತಾ ಇಲ್ಲ, ಗಾಂಜಾ ಸೇದೋರನ್ನ ಹಿಡಿತಾ ಇದ್ದಾರೆ. ಅಂದ್ರೆ ನಗರ ಆಯುಕ್ತ ಭೂಷಣ್ ಅವರನ್ನ ಇವರು ದಿಶಾಬೂಲ್ ಮಾಡ್ತಾ ಇದ್ದಾರೆ. ಯಾಕೆ ದಿಶಾಬೂಲ್ ಮಾಡ್ತಾ ಇದ್ದಾರೆ, ಯಾಕೆ ದಿಶಾಬೂಲ್ ಮಾಡ್ತಾ ಇದ್ದಾರೆ? ಇನ್ನೊಂದು ವರ್ಗದಲ್ಲಿ ನಾವು ಸಂಪೂರ್ಣವಂತ ಇತಿಹಾಸವನ್ನು ಹೇಳ್ತೇವೆ. ಈಗ ಹೇಳಿ ಸ್ನೇಹಿತರೆ, ಒಂದು ಎಪಿಸೋಡ್ದಲ್ಲಿ ಹತ್ತು ಎಪಿಸೋಡ್ ಆಗಬೇಕಾಗಿತ್ತು, ಒಂದೇ ಎಪಿಸೋಡ್ದಲ್ಲಿ ನಾವು ಮುಗಿಸಿಬಿಟ್ಟಿದ್ದೇವೆ. ಅಗತ್ಯ ಬಿದ್ದರೆ ಇನ್ನೊಂದು ಎಪಿಸೋಡ್ ಮಾಡ್ತೇವೆ. ಅಂದ್ರೆ ಮಟ್ಕ ಮತ್ತು ಗಾಂಜಾ ಎಲ್ಲೆಲ್ಲಿದೆ, ಯಾರ್ಯಾರನ್ನ ಪೊಲೀಸರು ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾಳೆ ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.